ಪ್ರತಿಯೊಬ್ಬರು ಸೈಕಾಲಜಿಸ್ಟೇ ರೀ. ನೀವು ಸೈಕಾಲಜಿಸ್ಟ್ ಅಂತ ನಿಮಗೆ ಗೊತ್ತಿಲ್ಲ ಅಷ್ಟೇ. ನೀವು ಸೈಕಾಲಜಿಸ್ಟೇ, ನಾನು ಸೈಕಾಲಜಿಸ್ಟೇ, ಎಲ್ಲರೂ ಸೈಕಾಲಜಿಸ್ಟೇ. ನಿಮ್ಮ ಆತ್ಮಾವಲೋಕನ ಮಾಡ್ಕೊಂಡಾಗ ನೀವು ಸೈಕಾಲಜಿಸ್ಟ್ ಆಗ್ತೀರಿ, ಅದರಲ್ಲಿ ಏನಿಲ್ಲ. But of course I was also a good psychologist.
ಒಳ್ಳೆ ಸೈಕಾಲಜಿಸ್ಟ್ ಆದ್ರೂ ಕೂಡ ಸಂತೋಷ.
Psychologist ಪ್ರತಿಯೊಬ್ಬರು ಸೈಕಾಲಜಿಸ್ಟೇ ರೀ. ನೀವು ಸೈಕಾಲಜಿಸ್ಟ್ ಅಂತ ನಿಮಗೆ ಗೊತ್ತಿಲ್ಲ ಅಷ್ಟೇ. ನೀವು ಸೈಕಾಲಜಿಸ್ಟೇ, ನಾನು ಸೈಕಾಲಜಿಸ್ಟೇ, ಎಲ್ಲರೂ ಸೈಕಾಲಜಿಸ್ಟೇ. ನಿಮ್ಮ ಆತ್ಮಾವಲೋಕನ ಮಾಡ್ಕೊಂಡಾಗ ನೀವು ಸೈಕಾಲಜಿಸ್ಟ್ ಆಗ್ತೀರಿ, ಅದರಲ್ಲಿ ಏನಿಲ್ಲ. But of course I was also a good psychologist. ನನಗೆ ನೀವು ನಂಬ್ತಿರೋ ಇಲ್ವೋ, ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಸೈಕಾಲಜಿ ಓದೋದಕ್ಕೆ ಶುರು ಮಾಡಿದ್ದು.
ಹ್ಮ್
ಇವತ್ತಿನವರೆಗೂ ಅದನ್ನೇ ಓದಿದ್ದೀನಿ, ಇನ್ನೇನೂ ಓದಿಲ್ಲ ನಾನು, ಇನ್ಯಾತಕ್ಕೂ ತಲೆ ಹಾಕಿಲ್ಲ, ಸೈಕಾಲಜಿನೇ.
ಹ್ಮ್
ಇನ್ಫ್ಯಾಕ್ಟ್ ನನ್ನ ಶಿಷ್ಯರು ಕೆಲವರು ಹೇಳ್ತಾರೆ, ಮಾಸ್ಟರ್ಗೆ breakfast psychology, lunch psychology, dinner psychology, ಮಲ್ಕೊಂಡಾಗ dreams about psychology. So I love psychology.
ನೀವು ಆಕ್ಚುಲಿ ಸಾಹಿತ್ಯ ಓದ್ಬೇಕಂತ ಅನ್ಕೊಂಡಿದ್ರು.
ಹ್ಞೂ ರೀ, ನನಗೆ ಅಯ್ಯೋ ಅವೆಲ್ಲ ಹಳೆ ಕತೆ, ನಿಮ್ಗೆ ಹೇಳಿದ್ರೆ ಹೆಂಗೋ ಅಲ್ಲ.
ಹೇಳಿ, ಕತೆ ಹೇಳಿ.
ನಾನು ಇಂಟರ್ಮೀಡಿಯೇಟ್ನಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದೆ ಆ ಕಾಲದಲ್ಲಿ.
ಹ್ಮ್
ಸೈನ್ಸ್ ಸ್ಟೂಡೆಂಟ್ ನಾನು. ಮೆಡಿಸನ್ನು, ಇಂಜಿನಿಯರಿಂಗು ಮತ್ತು ಇಂಗ್ಲೀಷ್ ಲಿಟ್ರೇಚರು ಮೂರಕ್ಕೂ ಅಪ್ಲೈ ಮಾಡಿದ್ದೆ.
ಹ್ಮ್ ಇದು ಗ್ರಾಜುಯೇಷನ್ಗೆ?
ಪೋಸ್ಟ್ ಗ್ರ್ಯಾಜುಯೇಷನ್ಗೆ ಇಲ್ಲ, ಆನರ್ಸು ಸ್ವಾಮಿ, ಆಗಿನ ಕಾಲದಲ್ಲಿ ಆನರ್ಸ್ಗೆ ಆನರ್ಸ್ಗೆ ನನಗೆ ಇಂಜಿನಿಯರಿಂಗ್ ಸೀಟ್ ಸಿಕ್ಕೈತೆ, ಮೆಡಿಸಿನ್ನಲ್ಲಿ ಸಿಗ್ತೈತೆ, ನಾನು ಫಸ್ಟ್ ಕ್ಲಾಸ್ ಸ್ಟೂಡೆಂಟು ಕೊಡ್ತೇನೆ.
ಪೋಸ್ಟ್ ಗ್ರಾಜುಯೇಷನ್. ಅದೇ ಅದೇ ಗ್ರಾಜುಯೇಷನ್. ಹ್ಮ್
ಇಂಗ್ಲೀಷ್ ಲಿಟ್ರೇಚರ್ನಲ್ಲಿ ಕೊಟ್ಟಿಲ್ಲ.
ಹ್ಮ್
ನಂಗೆ ಬಲೆ ರೇ ಹುಡುಗ ಅಲ್ವಾ, ಬಲೆ ರೇ. ಅವರು ಸಿ ಡಿ ನರಸಿಂಹಯ್ಯ ಅಂತ ತುಂಬ ದೊಡ್ಡ ಅವರು ಪ್ರೊಫೆಸರು.
ದೊಡ್ಡದು, ಹೌದು.
ಅವ್ರ ಹತ್ರಕ್ಕೆ ಹೋಗಿ ಕೇಳಿದೆ, ಏನು ಸಾರ್ ನನಗೆ ಇಂಜಿನಿಯರಿಂಗ್ ಸೀಟ್ ಸಿಕ್ಕೈತೆ, ಮೆಡಿಕಲ್ ಸೀಟ್ ಸಿಕ್ಕೈತೆ, ನಿಮ್ಮ ಜುಜ್ಬಿ ಅನ್ನಲಿಲ್ಲ ಹೊಡಿತಾರೆ ಅಂತ ಇಂಗ್ಲೀಷ್ನಲ್ಲಿ ನನಗೆ ಸೀಟ್ ಕೊಟ್ಟಿಲ್ಲ ಆನರ್ಸ್ನಾಗೆ ಅಂದರೆ ಅವರು ಕೂಲ್ ಡೌನ್ ಕೂಲ್ ಡೌನ್ ಅಂದ್ಬಿಟ್ಟು, ನೀನು ಯಾಕೆ ಸೀಟ್ ಕೊಡಲಿಲ್ಲ ಅನ್ನೋ ವಿಚಾರ ಬೇರೆ, I have no objection to take you,
ಹ್ಮ್ ಹ್ಮ್ ಹ್ಮ್
ನೀನು ಪ್ರಿನ್ಸಿಪಾಲ್ ಹತ್ರ ಒಂದು ಲೆಟರ್ ತಗೊಂಬ. ಆಗಿನ ಕಾಲದಲ್ಲಿ ಎಲ್ಲದಕ್ಕೂ ಪ್ರಿನ್ಸಿಪಾಲ್ ಸೈನ್ ಮಾಡಬೇಕು.
ಹೌದು.
ಸರಿ, ಪ್ರಿನ್ಸಿಪಾಲ್ ಹತ್ರಕ್ಕೆ ಹೋದೆ, ಮಹಾರಾಜಸ್ ಕಾಲೇಜು.
ಅದು ಮಹಾರಾಷ್ಟ್ರ ಸರ್. ಹ್ಮ್ ಹ್ಮ್
ಅಯ್ಯೋ ಅದೊಂದೇ ರೀ ಹೆವನ್ ರೀ ಅದು. ನಾವು ಎಷ್ಟು ಪುಣ್ಯ ಮಾಡಿದ್ವೋ ಆ ಕಾಲದಲ್ಲಿ ಆ ಕಾಲೇಜಿನಲ್ಲಿ ವಿದ್ಯಾರ್ಥಿ ಆಗಿದ್ದಾಗೆ ರೀ.
ಹ್ಮ್
ಒಬ್ಬೊಬ್ಬರು ಸ್ಟಾಲ್ವರ್ಡ್ಸು ರೀ ನಮ್ಮ ಮೇಷ್ಟ್ರುಗಳು.
ಹ್ಮ್
ಡಿ ಎಲ್ ನರಸಿಂಹಾಚಾರ್ಯ ಕೇಳಿದಿರಿ ಅಂದರೆ ನಮ್ಮ ಕನ್ನಡ ಮೇಷ್ಟ್ರು ರೀ ಅವರು.
ಹೌದು, ಗೊತ್ತು. ಹಾ
ಏನು ಹೇಳ್ತೀರಿ, ನನಗೆ ತುಂಬ ಖುಷಿ.
ಹಾ
ನಮಗೊಂದು ಟೆಕ್ಸ್ಟು ನೀವು ಕೇಳಿರ್ಬೋದು, ನಾನು ಸಾಹಿ ಸಾಹಿತ್ಯದ ವಿದ್ಯಾರ್ಥಿ, ಅದಕ್ಕೆ ಕಾರಣನೂ ಹೇಳ್ಬಿಡ್ತೀನಿ.
ಹ್ಮ್.
ಸಾಹಿತ್ಯ ಮತ್ತು ಮನೋವಿಜ್ಞಾನ ಎರಡಕ್ಕೂ ಸಬ್ಜೆಕ್ಟ್ ಮ್ಯಾಟರು ಒಂದೇ ವಿಷಯ.
ಒಂದೇ ಮನುಷ್ಯ.
ಸಾಹಿತಿಗಳು ಊಹಾ ವರ್ತನೆಯನ್ನು ಸ್ಟಡಿ ಮಾಡ್ತಾರೆ, ನಾವು ನಿಜವಾದ ವರ್ತನೆ ಸ್ಟಡಿ ಮಾಡ್ತೀವಿ.
ಟ್ರೂ.
ಆದ್ದರಿಂದ ಎರಡೂ, ಈಗ ನೀವೇನು ಮಾಡ್ತೀರಿ, ಇವಾಗ ಸಾಹಿತಿ ಕೂಡ ಒಬ್ಬ ವ್ಯಕ್ತಿಯ ಜೀವನನ ಚಿತ್ರ ಚಿತ್ರಿಸ್ತಾನೆ, ಅದು ಇಮ್ಯಾಜಿನೇಷನ್ನು. ನಾವು ಇಮ್ಯಾಜಿನೇಷನ್ ಇರೋ ಹಂಗೆ ಅದು.
ರಿಯಲ್ ಅದು.
ಆದ್ದರಿಂದ ನನಗೆ ಅದು ಪ್ರತಿಯೊಬ್ಬ ಸೈಕಾಲಜಿಸ್ಟನ್ನು ಸ್ವಲ್ಪ ಸಾಹಿತ್ಯದ ಮೇಲೆ ಆಸಕ್ತಿ ಇರಬೇಕಾಗುತ್ತೆ. ಹಂಗಿರ್ಬೇಕಾಗ್ಬೇಕೆ ನೀವೇನು ಸರ್ ನನಗೆ ಸೀಟ್ ಕೊಟ್ಟಿಲ್ಲ ಅಂತ ದಬಾಯಿಸಿದ್ದಕ್ಕೆ ಅವರು ಹಾಂ ಪ್ರಿನ್ಸಿಪಾಲ್ ಅಂದರೆ ಅದು ನನಗೆ ಟರ್ನಿಂಗ್ ಪಾಯಿಂಟು.
ಪ್ರಿನ್ಸಿಪಾಲ್ ಹತ್ರ ಹೋಗಿ.
ಆ ಪ್ರಿನ್ಸಿಪಾಲು ಎಂ ವಿ ಗೋಪಾಲಸ್ವಾಮಿ ಅಂತ, the first professor of psychology in America in in India.
Hmm hmm.
Is the first professor of psychology. ಅವತ್ತಿನವರೆಗೆ ಸೈಕಾಲಜಿ ಪ್ರೊಫೆಸರ್ಗಳು ಇಂಡಿಯಾದಲ್ಲಿ ಯಾರೂ ಇರಲಿಲ್ಲ.
ಓ.
There were two universities that were teaching psychology, Calcutta and Mysore.
hmm Hmm
ಕಲ್ಕಟ್ಟಾದಲ್ಲಿ professor ಇರಲಿಲ್ಲ, ಲೆಕ್ಚರರ್ ಲೆವೆಲ್ನಲ್ಲಿತ್ತು. ಇಲ್ಲಿ professor. And he is a very great man.
ಹ್ಮ್
ನಮ್ಮ ಸೈಕಾಲಜಿನಲ್ಲಿ ಹಿಸ್ಟ್ರಿನಲ್ಲಿ ನೀವು ಹಿಸ್ಟ್ರಿ ಪುಸ್ತಕ ಓದಿನಿ ಅಂದರೆ ಅದರಲ್ಲಿ ಚಾರ್ಲ್ಸ್ ಪಿಯರ್ಮನ್ ಅಂತ ಒಬ್ಬ ಲಂಡನ್ ಪ್ರೊಫೆಸರ್ ಇದ್ದರು, ತುಂಬ ದೊಡ್ಡ ವಿದ್ವಾನ್.
ಹ್ಮ್. ಹೌದು.
ಅವರು ಸ್ಟೂಡೆಂಟ್ ಇವರು. ನನಗೆ ಅವ್ರ ಮೇಲೆ ಬಹಳ ಗೌರವ.
ಹ್ಮ್.
ಹೋದೆ, ಕೂತ್ಕೊಂಡೆ. ಆಮೇಲೆ ಸಾರ್ ಹಿಂಗಾಯಿತು, ಅವ್ರು ಕೇಳಿದ್ರು ನನ್ನ, ನೀನು ಯಾಕೆ ಸೈಕ ಲಿಟ್ರೇಚರ್ ಓದಬೇಕು ಅಂತೀಯಾ? ನನಗೆ ಲಿಟ್ರೇಚರ್ ಆಸಕ್ತಿ ಸಾರ್. ಆಸಕ್ತಿ ಇದ್ದರೆ ಮನೇಲಿ ಕೂತ್ಕೊಂಡು ಓದ್ಬೋದು ಲಿಟ್ರೇಚರ್ನ, ಕಾಲೇಜಿಗೆ ಬಂದು ಓದ್ಬೇಕಾ?
ಸಾಹಿತ್ಯನ ಎಲ್ಲೂ ಓದ್ಬೋದು.
ನೀನು ಸೈನ್ಸ್ ಸ್ಟೂಡೆಂಟ್ ಅಂತ ಇದೀಯಾ, ನಿನಗಾಗಿ ಒಂದು ಕೋರ್ಸ್ ಓಪನ್ ಮಾಡ್ತೀನಿ, ಬಂದು ಜಾಯಿನ್ ಆಗು ಅಂದರು.
ಹ್ಮ್.
ಆವತ್ತಿನವರೆಗೆ ಅಲ್ಲಿದ್ದದ್ದು ಬಿ ಎ ಆನರ್ಸ್ ಸೈಕಾಲಜಿ. ನನಗಾಗಿ ಅವರು B S C honours psychology ಶುರು ಮಾಡಿದ್ರು.
ಓ. ಹ್ಮ್ ಹ್ಮ್
ನಿಜವಾಗಿರಿ, ನನಗೆ ಆವತ್ತಿನವರೆಗೆ ಯಾರೂ ಅಡ್ವೈಸ್ ಮಾಡೋದಿಲ್ಲ ಪತ್ರವರೇ, ಎಲ್ಲ ನನ್ನ ಇಷ್ಟ ಬಂದಂಗೆ ನಾನೇ ಬದುಕಿದವನು.
ಹ್ಮ್.
For the first time a great man has advised me. ಸಾಕಾಗಿತ್ತು ನನಗೆ. I join psychology.
ಅದು ನಿಮ್ಮ ಒಟ್ಟು ಜೀವನದ ಕ್ರಮವನ್ನೇ ಬದಲಿಸ್ತು.
ಬದಲಾಯಿಸ್ಬಿಡ್ತಾರೆ. ಅಥವಾ ನನಗೆ ಅದೇ ಇತ್ತು ರೀ ಒಳಗಡೆ, ಅದು ಬದಲಾಯಿಸ್ತಿಲ್ಲ, ಅದನ್ನು ಡೆವಲಪ್ ಮಾಡ್ಕೊಂಡೆ ಅಷ್ಟೇ.
ಬಟ್ ನೀವು ಕಾಲೇಜಿಗೆ ಬರೋದಕ್ಕಿಂತ ಮುಂಚೆ ನಿಮ್ಮ ಚಾಮರಾಜನಗರದ ಚೈಲ್ಡ್ಹುಡ್ ದಿನಗಳು ಹೆಂಗಿತ್ತು?
ಹಾಂ, ಅಯ್ಯಯ್ಯೋ, ಅದು ಒಳ್ಳೆ ಟೈಮು ರೀ. ನನಗೆ ಏಳು ವರ್ಷ ಚಾಮರಾಜನಗರದಾಗಿದ್ದೆ.
ಹ್ಮ್
ನಾನು ಎಷ್ಟೋ ಜನಕ್ಕೆ ಜೋಕ್ ಮಾಡ್ತಾ ಇರ್ತೀನಿ, ನಾನು ಮನೆ ಬಿಟ್ಟು ಬಂದಾಗ ಒಂಬತ್ತು ವರ್ಷ ನನಗೆ, ಈಗ ತೊಂಬತ್ತು ವರ್ಷ ಆದ್ರೂ ಇಷ್ಟು ದಿನನೂ ಬಾಡಿಗೆ ಮನೇಲಿದ್ದೆ ನಾನು ಅಂತ.
ಹ್ಮ್.
ಇದು ಬಾಡಿಗೆ ಮನೆಯೇ ಸ್ವಾಮಿ.
ನನ್ನ ಮಕ್ಕಳೆಲ್ಲ ದೊಡ್ಡ ದೊಡ್ಡ ಮನೆಗಳಲ್ಲಿದ್ದಾರೆ. ನಾನು ಅವ್ರ ಜೊತೆಗೆ ಇರೋಕ್ಕೆ ಇಷ್ಟಪಡಲ್ಲ. ಈಗ ನಿನ್ನಂಥವ್ರು ಬಂದರೆ ನಾನು ಅವ್ರ ಜೊತೆ, ಅವರೆಲ್ಲ ತೀರಾ ದೊಡ್ಡ ಮನುಷ್ಯರು ಸ್ವಾಮಿ, ಅವ್ರ ಜೊತೆಗೆ ನನಗಿರೋಕ್ಕಾಗಲ್ಲ. ನಾನು ಆರ್ಡಿನರಿ ಮನುಷ್ಯ. ಅವ್ರು ಬೈತಾರೆ ಒಂದೊಂದ್ಸರಿ, ನೀನು ದೊಡ್ಡ ಒಳ್ಳೆ ಅಪ್ಪ ಅಲ್ಲ, ನೀನು ಹೇಳೋದು ಮಾತು ಕೇಳಲ್ಲ ಅಂತ ಏನೋ ಅವ್ರು ಅಂದ್ಕೊಳ್ಳಿ. ನನಗೆ I have lots of people who come to me, ಅವ್ರಿಗೆ ಡಿಸ್ಟರ್ಬೆನ್ಸು ಯಾಕಪ್ಪ ಅಂತ ನಾನು. ಸೊ ಏನೋ ಚಾಮರಾಜನಗರ ತುಂಬ ಚೆನ್ನಾಗಿತ್ತು ರೀ ಆವಾಗ.
ಚಾಮರಾಜನಗರಕ್ಕೆ. ಚಾಮರಾಜನಗರದ ಪೇಟೆನ ಹತ್ರ ಹಳ್ಳಿನ ಚಾಮರಾಜನಗರ?
ಕೇಳಿ, ಚಾಮರಾಜ ಪಕ್ಕದಲ್ಲಿ ಆ ಕಡೆ ಈ ಕಡೆ ಎರಡು ನನ್ನ ತಾಯಿ ಮನೆ ತಂದೆ ಮನೆ ರೀ.
ಹ್ಮ್
ಚಾಮರಾಜನಗರದಲ್ಲಿ ಒಂದು ಕಿಲೋಮೀಟರ್ ದೂರದಲ್ಲಿ ಸೋಮವಾರಪೇಟೆ ಅಂತ ನಮ್ಮ ತಾಯಿ ಮನೆ, ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ನಮ್ಮ ಅಪ್ಪನ ಮನೆ ಮಂಗಲ ಅಂತ.
ಹ್ಮ್ ಹ್ಮ್
ಆ ಕಡೆ ಎರಡು ಹಳ್ಳಿ. But Mangala is a very famous, ಸರ್ವಮಾನ್ಯ ಮಂಗಲ ಅಂತ ಅದಕ್ಕೆ ಹೆಸರು.
ಹ್ಮ್
ಯಾಕಪ್ಪ ಅಂದರೆ ಮಂಗಲ ಮತ್ತು ಇನ್ನೊಂದು ಎಂಟು ಗ್ರಾಮಗಳನ್ನು, ನಿಮಗೆಲ್ಲ ಇದು ಇಂಟ್ರೆಸ್ಟ್ ಏನೋ ಗೊತ್ತಿಲ್ಲ, ಇದನ್ನು ನಂಜರಾಜೇ ಅರಸ್ ಅನ್ನೋರಿಗೆ ಬಳುವಳಿಯಾಗಿ ಕೊಟ್ಟಿದ್ರು.
ಹೇಳಿ ಹೇಳಿ ಸರ್, ಹೇಳಿ. ಹ್ಮ್ ಕೊಟ್ಟಿದ್ರು.
ಅಲ್ಲಿ ಬ ಅಲ್ಲಿ ಬರೋ ರೆವಿನ್ಯೂ ಎಲ್ಲ ಅವ್ರಿಗೆ ಹೋಗೋದು.
ಹ್ಮ್ ಓಕೆ.
ಅವ್ರಿಗೂ ನನಗೂ ಸಂಪರ್ಕ. ಯಾಕಪ್ಪ ಅಂದರೆ ನಮ್ಮ ಮಾವ ಪಟೇಲ ಊರಿಗೆ ಚಾಮರಾಜ ಮಂಗಲದಲ್ಲಿ.
ಓ ಓ
ಇನ್ಫ್ಯಾಕ್ಟ್ ಆ ಅರಸನವರು ಯಾವಾಗಲಾದ್ರು ನಮ್ಮ ಊರಿಗೆ ಬರೋರು, ಬಂದು ಇಲ್ಲಿ ಉಳ್ಕೊಂಡ್ರೆ ನಮ್ಮ ಮನೆಯಿಂದ ಅಡುಗೆ ಮಾಡಿ ಊಟಕ್ಕೆ ತಗೊಂಡೋಗೋರು.
ಹ್ಮ್
ನಾನು ತಗೊಂಡೋಗಿ ಅವ್ರಿಗೆ ಬಡಿಸಿ, ಅಯ್ಯೋ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅವ್ರ ಮಗಳು ಮಹಾರಾಜರನ್ನ ಮದುವೆ ಆದ್ಲು ರೀ.
ಓ
ಹಾಂ, ಆ ಚಾಮರಾಜ ಒಡೆಯರ್ನ ಮದುವೆ, ಮೊದಲನೇ ಹೆಂಡತಿ ಬಿಟ್ಟು ಹೋದ್ಮೇಲೆ ಮದುವೆ ಆದವರು ಇವಳು. ಆ ಹುಡುಗಿ ನಮ್ಮ ಮನೆಗೆಲ್ಲ ಬರ್ತಿತ್ತು ಹಳ್ಳಿನಲ್ಲಿ. ನಮ್ಮ ಅಜ್ಜಿ ಅವಳು ಚಪ್ಪಲಿ ಹಾಕೊಂಡು ಒಳಗೆ ಬಂದ್ರೆ ಲೈ ಹೋಗಾಚೆಗೆ ಅನ್ಕೊಂಡು ಆ ಆ ಕಾಲದಲ್ಲಿ.
ಹೌದು.
ಸೊ ಒಂಥರ ಚಾಮರಾಜ ಚಾಮರಾಜನಗರ ಮಂಗಲ ಅಂದರೆ ನಂಗೆ ಭಾಳ ಪ್ರೀತಿ. ಸರಿ, ಐದು ವರ್ಷ ಪ್ರೈಮರಿ ಸ್ಕೂಲ್ ನಮ್ಮೂರಾಗ ಓದಿದೆ.
ಹ್ಮ್
ಐದು ವರ್ಷ ಆದಮೇಲೆ ಮಿಡ್ಲ್ ಸ್ಕೂಲ್ಗೆ ಹೋಗ್ಬೇಕಲ್ಲ.
ಸ್ಕೂಲ್ ಇಲ್ಲ ಅಲ್ಲಿ. ಹ್ಮ್
ಇಲ್ಲ, ಮಿಡ್ಲ್ ಸ್ಕೂಲ್ ಇಲ್ಲ, ಬರೀ ಪ್ರೈಮರಿ ಸ್ಕೂಲ್ ಇತ್ತು. ನನಗೆಲ್ಲ ಜ್ಞಾಪಕ ರೀ, ಶಾಮಣ್ಣ, ಶ್ರೀಕಂಠಯ್ಯ ಅಂತ ಇಬ್ಬರು ಮೇಷ್ಟ್ರು ತುಂಬ ನನಗೆ. I remember them because they have played a part in making me what I am. ಅಲ್ಲಿಂದ ಹೊರಟ್ರೆ ಚಾಮರಾಜನಗರದಲ್ಲಿ ಮಿಡ್ಲ್ ಸ್ಕೂಲ್ ಐತೆ ಅಷ್ಟೇ.
ಹ್ಮ್
ಆಗಿನ ಕಾಲದ ಮಿಡ್ಲ್ ಸ್ಕೂಲ್ ನಾಲ್ಕು ವರ್ಷದ್ದು.
ಹ್ಮ್
ಅಲ್ಲಿಗೆ ನಮ್ಮಪ್ಪ ಕಳ್ಸೋಕೆ ಯಾಕೆ ಒಪ್ಕೊಂಡ್ರು ಅಂದರೆ ಪಕ್ಕದಲ್ಲಿ ನಮ್ಮ ತಾಯಿ ಮನೆ ಇತ್ತು.
ಹ್ಮ್
ದಿನ ನಡ್ಕೊಂಬರವೇರಿ ಒಂದು ಕಿಲೋಮೀಟರು ಮಿಡ್ಲ್.
ಹ್ಮ್ ಹ್ಮ್ ಹ್ಮ್
ತುಂಬ ಒಳ್ಳೆ ಸ್ಕೂಲ್ ರೀ ಮಿಡ್ಲ್ ಸ್ಕೂಲ್ ಅಂದರೆ. ನನಗಿನ್ನೂ ಜ್ಞಾಪಕ, ಅಪ್ಪು ರಾವ್ ಅಂತ ಒಬ್ಬ ಹೆಡ್ ಮಾಸ್ಟ್ರು, ನಾವು ಹುಡುಗರನ್ನೆಲ್ಲ ಸಾಲಿಗೆ ನಿಲ್ಸೋರು ಅವ್ರವ್ರ ಕ್ಲಾಸ್ ಪ್ರಕಾರ.
ಹ್ಮ್ ಹ್ಮ್
ಅಲ್ಲಿ ಎಲ್ಲ ಪ್ರೇಯರ್ ಮಾಡೋವು.
ಹ್ಮ್ ಹ್ಮ್
ಯಾವನಾರು ಒಬ್ಬ ಹುಡುಗ ತಪ್ಪಿಸ್ಕೊಂಡಿದ್ರು ಅದನ್ನು ಜ್ಞಾಪಕ ಇಟ್ಕೊಂಡು ಅವನು ನಾಳೆಗೆ ಕರೆದು ಕೇಳೋರು, ಯಾಕೆ ಬರಲಿಲ್ಲ ನೀನು.
ಹ್ಮ್
ಎಷ್ಟು ಒಳ್ಳೆ ಮೇಷ್ಟ್ರು ರೀ. ನನಗೆ I will never forget those. ನಾನು ಕೆಲವು ಕಡೆ ಬರೆದು ಹೇಳ್ತೀನಿ. ದ್ವಾರಕಾನಾಥ್ ಅಂತ ಒಬ್ಬರು ಇಂಗ್ಲೀಷ್ ಮೇಷ್ಟ್ರು ಪಾಠ ಮಾಡ್ತಾ ಒಂದು ಮಾತು ಹೇಳಿದ್ರು ನನಗೆ, ಇವತ್ತು ನಾನು ನೆನೆಸ್ಕೊತೀನಿ.
ಹ್ಮ್
ಎಷ್ಟು ವರ್ಷ ರೀ? ನಲವತ್ತೆರಡು ನಲವತ್ತೆರಡು ನಲವತ್ತ್ಮೂರು.
ಹ್ಮ್
ಥರ್ಡ್ ಪರ್ಸನ್ ಸಿಂಗ್ಯುಲರ್ಗೂ ಎಸ್ ಲಗಾನ ಅಂದರು ಅವರು.
ಹ್ಮ್
ಯೋಚನೆ ನಿಮಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಥರ್ಡ್ ಪರ್ಸನ್ ಸಿಂಗ್ಯುಲರ್ಗೂ ಎಸ್ ಲಗಾನ.
ಎಸ್ ಹ್ಮ್
ಇಂಗ್ಲೀಷ್ನಲ್ಲಿ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಆದರೆ ಅದಕ್ಕೆ ವರ್ಬ್ಗೆ ಎಸ್ ಹಾಕಬೇಕು ಅಂತ.
ಹ್ಮ್ ಬರ್ತೀನಿ. ಹೌದು ಹೌದು. ಹ್ಮ್
ನೋಡ್ರಿ ಎಂಥ ಮಾತ್ರಿ, ಮರ್ತಿಲ್ಲ ರೀ ಪತ್ತರ್ ನಾನು.
ಹ್ಮ್ ಹ್ಮ್
ಈಗ I go, ಹಾಂ, she go, you go, but he goes, S ಸೇರಿಸ್ಬೇಕು.
ಹೌದು. S S S ಲಗಾನ.
He works, I work. So third person ಅದು ಸಿಂಗ್ಯುಲರ್ ಆಗಬೇಕು, ಪ್ಲೂರಲ್ ಆದ್ರಲ್ಲ.
ಇಲ್ಲ ಇಲ್ಲ.
ಎಂಥ ಮಾತ್ರಿ, ಥರ್ಡ್ ಪರ್ಸನ್ ಸಿಂಗ್ಯುಲರ್ಗೂ ಎಸ್ ಲಗಾನ.
ಹ್ಮ್
ನನ್ನ ಹುಡುಗರಿಗೆಲ್ಲ ಕಲಿಸಿದ್ದೀನಿ ರೀ ಇದನ್ನು. ಇಷ್ಟು ಶ್ರೀಕಂಠಯ್ಯನವರು ಅಂತ ಒಬ್ಬರು ಮಹಾಭಾರತ ಪಾಠ ಮಾಡೋರು, ನನಗೆ ಇನ್ನೂ ಜ್ಞಾಪಕ ರೀ. ಅವರು ದುರ್ಯೋಧನ ತೊಡೆ ಮುರಿದು ನೆಲದಲ್ಲಿ ಬಿದ್ದಿರೋದನ್ನು ನೋಡಿದ್ರೆ
ಹ್ಮ್
ಅವನೊಂದು ಮಾತು ಹೇಳ್ತಾನೆ, ಪೊಯಮ್ ಯಾರು ನಮ್ಮ ನಾರಾಯಣಪ್ಪ ರೀ, ಗದಗಿನ ನಾರಾಯಣಪ್ಪ,
ಹ್ಮ್ ಗದಿನಾಡಪ್ಪ ವ್ಯಾಸ ಭಾರತ, ಕುಮಾರವ್ಯಾಸ ಭಾರತ.
ಕುಮಾರ ಕುಮಾರ ಭಟ್ಟ.
ಹ್ಮ್ ಹ್ಮ್
ಅವನು ಹೇಳ್ತಾನೆ ದುರ್ಯೋಧನನ ರುಧಿರದ ತಿಲಕವಾದ ನಲೈ ಅಂತ.
ಅಯ್ಯೋ.
ಎಂಥ ಮಾತ್ರಿ, ಭೂಮಿಗೆ ತಿಲಕ ಇಟ್ಟಂಗೆ ಬಿದ್ದಿದ್ದಂತೆ ಅವನು ರಕ್ತ.
ಹ್ಮ್ ಹ್ಮ್
ನನಗೆ ನೀವು ಹೇಳ್ರಿ, ಇಂಥದೆಲ್ಲ ಜ್ಞಾಪಕ ಐತಲ್ರಿ.
ಹೌದು.
ನಲವತ್ತೆರಡು ನಲವತ್ತ್ಮೂರರದು ಹೈಸ್ಕೂಲಿಗೆ ಇರಲಿಲ್ಲ ರೀ ಅಲ್ಲಿ.
ಹ್ಮ್ ಮೈಸೂರು ಬರ್ಬೇಕಾಯ್ತು ಹೈಸ್ಕೂಲ್.
ನನ್ನ ಆ ಇಲ್ಲ, ಚಾ ನಂಜನಗೂಡು ಸಾಕಾಗಿತ್ತು, ನಂಜನಗೂಡು ಬರಬೇಕಾಗಿತ್ತು.
ಹೈಸ್ಕೂಲಿಗೆ ಮೈಸೂರಿಗೆ ಬಂದ್ರಿ? ಹಾ.
ಬಟ್ ನನ್ನ ಪುಣ್ಯ ನಂಜನಗೂಡಿಗಾಗಿದ್ರೆ ಕಳಿಸ್ತಾ ಇರಲಿಲ್ಲ ನಮ್ಮ ಮನೆಯವರು. ಹಳ್ಳಿ ಹುಡುಗರು ರೀ, ಇಲ್ಲಿ ಬಿದ್ದಿರಲಿ ನಮಗೆ, ನಾವು ಹಿಪ್ನೇರ್ಲೆ ಹುಳ ಮೇಯಿಸೋರು, ಹುಳ ಮೇಯಿಸ್ಕೊಂಡಿರಲಿ ಇಲ್ಲಿ ಅನ್ನೋರು.
ಹ್ಮ್ ಹಾ.
ಹ್ಞೂ, ನೀವು ಓದೋದ ಪುಸ್ತಕದಲ್ಲಿ ಆ ಫೋಟೋನೂ ಹಾಕಿದ್ದೀನಿ, ನೀವು ಗಮನಿಸಿ.
ಹಾ, ನೋಡಿದೆ. ಹ್ಮ್
ಹುಳ ಮೇಯಿಸ್ತಾರೆ, ಹೌದಾ?
ಹೌದು.
ನನ್ನ ಬಿ ಕಸ್ಬುರಿ ಅದು ನಮಗೆ.
ಆ,
ಹಾಗೆ ಆಯ್ತಲ್ವ, ಅವ್ರು ಕಳಿಸ್ತಿರ್ಲಿಲ್ಲ, ನಂಜನಗೂಡಿಗೂ ಕಳಿಸ್ತಿರ್ಲಿಲ್ಲ ಅವ್ರು. ನನ್ನ ಪುಣ್ಯ ಮಿಡ್ಲ್ ಸ್ಕೂಲ್ ಮುಗೀತಿದ್ದಂಗೆ ಹೈಸ್ಕೂಲ್ ಶುರುವಾಯಿತು ಚಾಮರಾಜನಗರ ಅಲ್ಲೇ.
ಅಲ್ಲೇನೆ ಚಾಮರಾಜನಗರದಲ್ಲೇ. ಹ್ಮ್
ಅದು ಹೆಂಗೆ ಒಂದೊಂದು ಯಾರ್ದೋ ಬಾಡಿಗೆ ಮನೆಗಳಲ್ಲಿ ರೀ, ಬಿಲ್ಡಿಂಗು ಇಲ್ಲ ಒಂದು ಇಲ್ಲ, ಒಂದೊಂದು ಕ್ಲಾಸ್ಗೆ ಒಂದೊಂದು ರೂಮ್ನಾಗ ಅವ್ರ ಮನೆಗೆ ಇವ್ರ ಮನೆಗೆ ಪಾಠ ಮಾಡೋದು. ಇವತ್ತು ನನಗೆ ಜ್ಞಾಪಕ, ಅಲ್ಲಿ ಜನನ ಮಂಟಪ ಅಂತ ಒಂದು ಮಂಟಪ ಐತೆ ಚಾಮರಾಜನಗರದಲ್ಲಿ.
ಹ್ಮ್ ಹ್ಮ್
ಆ ಊರಿಗೆ ಚಾಮರಾಜನಗರ ಅಂತ ಹೆಸರು ಬಂದದ್ದೇ ಆ ಜನನ ಮಂಟಪದಿಂದ.
ಹೌದು.
ಯಾಕಪ್ಪ ಅಂದರೆ ಒಬ್ಬ ಮಹಾರಾಜ ಅಲ್ಲಿ ಹುಟ್ಟಿದ.
ಓ
ಚಾಮರಾಜ ಅಂತ ಅದು ಯಾವುದೋ ಶಂತ ಹಿಂದೆ, ಬಹಳ ಹಿಂದೆ. ಅದಕ್ಕೆ ಮೊದಲು ಅದರ ಹೆಸರು ಅರಿಕೊಟಾರ ಅಂತ.
ಓ
ನಾನು ಎಲ್ಲ ಸ್ಟಡಿ ಮಾಡಿದ್ರೆ ಅರಿ ಸ್ವಲ್ಪ ಹಿಸ್ಟಾರಿಕಲ್ ಅಪ್ರೋಚ್ ನನಗೆ.
ಹ್ಮ್
ಅರಿಕೊಟಾರನ ಅವರಲ್ಲಿ ಹುಟ್ಟಿದ್ರಿಂದ ಚಾಮರಾಜನಗರ ಅಂತ ಹೆಸರಿಟ್ಟು ಅವನ ಮಂಟಪ ಕಟ್ಟಿ, ಆ ಮಂಟಪದಿಂದ ರೋಡ್ ಪಕ್ಕದಲ್ಲಿ ಚಾಮರಾಜೇಶ್ವರ ಅಂತ ಒಂದು ದೇವಸ್ಥಾನ ಕಟ್ಟಿ.
ದೇವಸ್ಥಾನ ಯಾಕೆ ಕಟ್ಟಿದ್ರು?
ಹ್ಞೂ ರೀ, ತುಂಬ ನನಗೆ ಭಾಳ ನೆನಪು ಅವೆಲ್ಲ.
ಬಟ್ ನಿಮ್ಮ ಬಾಲ್ಯ ನಿಮ್ಮನ್ನು ರೂಪಿಸ್ತು ಅಂತ ಹೇಳ್ಬೋದಾ?
ನನ್ನ ಬಾಲ್ಯ ಅಂತ ಹೇಳೋಕ್ಕಾಗಲ್ಲ ನೋಡ್ರಿ. ವ್ಯಕ್ತಿ ಬೆಳಿಬೇಕಾದ್ರೆ ನೀವು, ನಿಮ್ಮ ಮನಸ್ಸು, ನಿಮ್ಮ ಪರಿಸರ, ಇವು ಮೂರು. ನಿಮ್ಮ I always tell this to my students, your body, your mind and the environment in which you come.
Hmm
Environment ಅಂದರೆ ಬರೀ
ಜನಗಳಲ್ಲ ಅದು ಮಾತ್ರ ಅಲ್ಲ.
ಜನಗಳು ಇರೋ ಎನ್ವೈರ್ ರೀ. ನಿಮ್ಮ ಸೊಸೈಟಿ, ಸೋಷಿಯಲ್ ಎನ್ವೈರ್ನಮೆಂಟು ಎಷ್ಟು ಇಂಪಾರ್ಟೆಂಟ್ ಗೊತ್ತೇನ್ರಿ?
ಹೌದು. ಹ್ಮ್ ಹ್ಮ್
ನೀವು ಗಮನಿಸಲ್ಲ ಅದನ್ನು. Society plays a very important role in making up.
ಹ್ಮ್
ನಾನು ಸುಮ್ಮನೆ ನೀವು ಏನು ಮಾಡಬೇಕಾದ್ರೂ ನಿಮ್ಮ ತಲೆ ಹಿಂದ್ಗಡೆ ಒಂದು ಯೋಚನೆ ಇರ್ತೈತೆ, ನೋಡಿದವ್ರು ಏನು ಅನ್ಕೊಂಡಾರು ಅಂತ, ಅಲ್ವೇನ್ರಿ?
ಹ್ಮ್ ಖಂಡಿತ ಹೌದು.
ನೀವು ನಡ್ಕೊಂಡು ಹೋಗ್ತಾ ಇರ್ರಿ, ಊಟ ಮಾಡ್ತಾ ಇರ್ರಿ, ಊಟ ಮಾಡುವಾಗಲೂ ಅಚ್ಚುಕಟ್ಟಾಗಿ ಹಿಂಗೆ ಮಾಡಬೇಕು, ಯಾಕೆ? ನೋಡಿದವ್ರು ಏನಂತಾರೆ? ಬಟ್ಟೆ ಹಾಕೊಳ್ಳುವಾಗಲೂ ಹಿಂಗೆ ಹಾಕೋಬೇಕು, ಯಾಕೆ? ನೋಡಿದವ್ರು ಏನಂತಾರೆ? ಯಾರೀ ನೋಡಿದವರು? ಸಮಾಜ.
ಸೊಸೈಟಿ. ಹ್ಮ್
ರೂಮ್ನಾಗ ಕೂತ್ಕೊಂಡು ಕಾಗದ ಬರೀತಾ ಇರ್ರಿ ನಿಮ್ಮ ಫ್ರೆಂಡ್ಗೆ, ಆಗಲೂ ಗಮನಿಸ್ತುತ್ತೆ ಯಾಕತ್ತಿನ ಮೇಲೆ ಕೂತ್ಕೊಂಡು ಹುಷಾರಾಗಿ ಬರೀ, ನೋಡಿದವ್ರು ಏನಂತಾರೆ ಅಂತ. ಸೊ ಸಮಾಜ ನಿಮ್ಮ ವ್ಯಕ್ತಿತ್ವನ ಬಹಳ ನಿರ್ಧರಿಸ್ತದೆ. ಸೊ ನಿಮ್ಮ ಬಾಡಿ
ಬಟ್ ಅದು ನಿರ್ಧರಿಸುವುದ್ರ ಜೊತೆಗೆ ನಿಯಂತ್ರಣನೂ ಕೂಡ ಮಾಡ್ತಿರ್ತದ
ನಿಯಂತ್ರಣನೇ ಸ್ವಾಮಿ ಇದು.
ಹಾ, Control.
ನಿಯಂತ್ರಣ ಅಂದರೆ control. These these three things control your behaviour ಅಂತ ನಾವು ಹೇಳೋದು.
ಹ್ಮ್
Your body, your mind and the society, ಅಲ್ವೇನ್ರಿ?
ಹ್ಮ್ ಹ್ಮ್.
ಇದನ್ನು ಬಿಟ್ಟರೆ ಇನ್ನೇನು ಇಲ್ಲ. ಇವು ಏನೋ ಆಮೇಲೆ ಒಂದು ರೀ, I don't know, ನಮ್ಮ ಜೆನೆಟಿಕ್ಸ್ ಇರ್ಬೋದು, ಇಂಥದ್ದು ಅಂತ ನಾವು ಹೇಳಕ್ಕೆ ಇಷ್ಟು ಹೇಳೋಕ್ಕಾಗಲ್ಲ ರೀ.